Hello everyone, welcome back to my cooking vlog. Shivaratri ಹಬ್ಬ ಹತ್ರ ಬರ್ತಾ ಇದ್ದ ಹಾಗೆ ಎಲ್ಲರ ಮನೆಯಲ್ಲೂ ತಂಬಿಟ್ಟು ಮಾಡೇ ಮಾಡ್ತಾರೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ನಾನು ಪ್ರತಿ ವರ್ಷ ಮಾಡುವಂಥ ಹುರ್ಗಡ್ಲೆ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ಪುಡಿ ಮಾಡಿ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ಕೋಬೇಕು. ಪುಡಿನ ಏನು ಒಂದ್ರಾಡೋದು ಬೇಕಾಗಿದ್ದೆ ಬೇಕಾಗಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಓಕೆ. ಅಂದರೆ ತುಂಬ ತರಿ ತರಿ ಮಾಡ್ಕೋಬೇಡಿ, ಆದಷ್ಟು ಫೈನಾಗಿಯೇ ಇರಲಿ. ಬಟ್ ಏನು ಒಂದ್ರಾಡಿಸ್ಕೊಳ್ಳೋ ಅಂಥದ್ದೇನು ಬೇಡ. ಎರಡು ಕಪ್ ಆಗುವಷ್ಟು ಹುರ್ಗಡ್ಲೆನ ನೋಡಿ ಈ ರೀತಿ ಪೌಡರ್ ಮಾಡಿ ನಾನೊಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿ ತೆಗೆದಿಟ್ಕೋಬೇಕು. ಕಡಲೆ ಬೀಜ ಜಾಸ್ತಿ ಹಾಕಿದಷ್ಟು ಟೇಸ್ಟು, ಸೊ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕಡಿಮೆ ಮಾಡ್ಕೋಬೋದು, ಟೇಸ್ಟ್ ಇಷ್ಟ ಆದರೆ ಸ್ವಲ್ಪ ಜಾಸ್ತಿನಾದರೂ ಹಾಕೋಬಹುದು. ಹಾಗೆಯೇ ಕಡಲೆ ಬೀಜ ಹುರಿದು ಅದು ಚೆನ್ನಾಗಿ ಹುರ್ಕೊಂಡಿದ್ದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅದೇ ಪ್ಯಾನಿಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ. ಬಿಳಿ ಎಳ್ಳು ಅಷ್ಟೇ ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕೋಬೋದು, ಗಸಗಸೆ ಮಾತ್ರ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಕಾಗತ್ತೆ. ಇವೆರಡೂ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಹುರಿದು ಇದನ್ನು ಸಹ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಇವೆರಡೂ ಸ್ವಲ್ಪ ತಣ್ಣಗಾಗಲಿ. ಕಡಲೆ ಬೀಜ ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ಬಿಡಿಸಿಟ್ಕೋಬೇಕು, ತುಂಬ ಬಿಸಿ ಇದೆ. ಅದೊಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಈ ಕಡೆ ತಂಬಿಟ್ಟು ಮಾಡೋದಕ್ಕೆ ಬೆಲ್ಲ ಪಾಕ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ಇದನ್ನು ಈ ರೀತಿ ದಪ್ಪ ದಪ್ಪ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ಬೇಗನೆ ಕರಗುತ್ತೆ ಬೆಲ್ಲ ನೀರಿನಲ್ಲಿ ಅಂತ. ಎರಡು ಕಪ್ ಕ ಹುರ್ಗಡ್ಲೆಗೆ ಎರಡು ಕಪ್ ಆಗುವಷ್ಟೇ ಈ ರೀತಿ ಪುಡಿ ಬೆಲ್ಲ ತೊಗೋಬೇಕು. ಇಲ್ಲಿ ಒಂದು ಉಂಡೆ ತೊಗೊಂಡಿರೋದ್ರಿಂದ ಇದು ಕರೆಕ್ಟಾಗಿ ಆಗುತ್ತೆ, ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಯಾವಾಗ್ಲೂ ಒಂದು ಸ್ವಲ್ಪ ಹೆಚ್ಚಿಗೆನೇ ಮಾಡಿ ಇಟ್ಕೊಳ್ಳಿ ಪಾಕ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಬೆಲ್ಲನ ಜಸ್ಟ್ ಕರಗಿಸ್ಕೋಬೇಕು ಅಷ್ಟೇ. ಪಾಕ ಏನು ಬರ್ಸ್ಕೋಬಾರ್ದು, ಒಂದೆಳೆ ಪಾಕ ಎರಡೆಳೆ ಪಾಕ ಅಂತ ನೀವು ಬೆಲ್ಲನ ಗಟ್ಟಿ ಮಾಡ್ಕೊಬಿಡ್ತು ಅಂದರೆ ತಂಬಿಟ್ಟು ಸಾಫ್ಟಾಗಿರಲ್ಲ, ತುಂಬ ಗಟ್ಟಿ ಆಗಿಬಿಡುತ್ತೆ. ನೋಡಿ ಆ ಕಡೆ ಬೆಲ್ಲ ಸ್ವಲ್ಪ ಕರಗೋ ಅಷ್ಟರಲ್ಲಿ ಈ ಕಡೆ ಏನು ಕಡಲೆ ಬೀಜನ ಹುರಿದಿಟ್ಟಿದ್ನಲ್ಲ ಅದು ಸ್ವಲ್ಪ ತಣ್ಣಗಾಗಿತ್ತು. ಇದ್ರದ್ದು ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ ನಾನಿಲ್ಲಿ. ಶಿವರಾತ್ರಿ ಅಂತ ಅಂದಮೇಲೆ ಅಕ್ಕಿ ತಂಬಿಟ್ಟು ಮಾಡ್ತಾರೆ, ಹುರ್ಗಡ್ಲೆ ತಂಬಿಟ್ಟು ಮಾಡ್ತಾರೆ. ನಮ್ಮಮ್ಮ ಯಾವಾಗಲೂ ಹುರ್ಗಡ್ಲೆ ತಂಬಿಟ್ಟನೆ ಮಾಡೋದು. ಆ್ಯಂಡ್ ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಕಡೆ ನೋಡಿ ಬೆಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ಹಾಗೆ ಬಿಡ್ತಾ ಇದ್ದೀನಿ. ಇಲ್ಲಿ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದನ್ನೆಲ್ಲ ಸಿಪ್ಪೆನ ತೆಗೆದು ಬಿಟ್ಟು ಈ ಬೀಜನ ಬೇಳೆ ಮಾಡಿ ಇಟ್ಕೋತಾ ಇದ್ದೀನಿ. ಕಡಲೆ ಬೀಜ ಎರಡು ಭಾಗ ಮಾಡಿ ಇಟ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ಹಿಡಿ ಆಗುವಷ್ಟು ಕಡಲೆ ಬೀಜನ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಹಾಗೆಯೇ ಎಳ್ಳು ಹಾಗೆ ಗಸಗಸೆನೂ ಹುರಿದು ತೆಗೆದಿಟ್ಕೊಂಡಿದ್ನಲ್ಲ ಅದರಲ್ಲೂ ಒಂದು ಹಿಡಿ ಆಗುವಷ್ಟು ನಾನು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಏಲಕ್ಕಿನೂ ಸಹ ಹಾಕೋಬೇಕು. ಇದನ್ನು ಇವಾಗ ತರಿ ತರಿಯಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನು ಹುರ್ಗಡ್ಲೆ ಜೊತೆ ಈ ಕಡಲೆ ಬೀಜ ಹಾಗೆ ಎಳ್ಳಿನ ಪುಡಿ ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹಾಕ್ತೀನಿ ಈ ರೀತಿ.
ಹುರ್ಗಡ್ಲೆ ಹಾಗೆ ಎಳ್ಳಿನ ಪುಡಿನೂ ಸಹ ಹುರ್ಗಡ್ಲೆ ಅಲ್ಲ ಸಾರಿ ಕಡಲೆ ಬೀಜ ಹಾಗೆ ಎಳ್ಳಿನ ಪುಡಿನ ಹುರ್ಗಡ್ಲೆ ಪುಡಿಗೆ ಸೇರಿಸಿ, ಹಾಗೆ ಕಡಲೆ ಬೀಜ ಹಾಗೆ ಬಿಳಿ ಎಳ್ಳನ್ನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಗೇ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ. ಕೊಬ್ಬರಿ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಎಗೇನ್ ನಿಮಗೆ ಜಾಸ್ತಿ ಟೇಸ್ಟ್ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ಅರ್ಧ ಕಪ್ ಸಾಕಾಗುತ್ತೆ. ಈ ರವೆ ಉಂಡೆಗೆಲ್ಲ ನಾವು ಯಾವ ರೀತಿ ಕೊಬ್ಬರಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಬರುತ್ತೆ ನೋಡಿ, ಅದೇ ರೀತಿ ತಂಬಿಟ್ಟಿನಲ್ಲೂ ಅಷ್ಟೇ. ಅರ್ಧ ಹೋಳು ಒಣ ಕೊಬ್ಬರಿನ ತುರಿದು ಸೇರಿಸಿದ್ದೀನಿ. ಇನ್ನೊಂದು ಕಾಲು ಗಿಟ್ಕಾಗುವಷ್ಟು ಒಣ ಕೊಬ್ಬರಿ ಇದೆಯಲ್ಲ, ಇದನ್ನು ಈ ರೀತಿ ಪೀಸಸ್ ಮಾಡಿ ಹಾಕಬೇಕು. ತಂಬಿಟ್ಟು ತಿಂತಾ ಇರ್ಬೇಕಾದ್ರೆ ಮಧ್ಯ ಮಧ್ಯ ಈ ರೀತಿ ಕೊಬ್ಬರಿ ಪೀಸಸ್ ಸಿಗ್ತಾ ಇದ್ರೆ ಬಾಯಿಗೆ ಅದನ್ನು ಸಹ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎರಡು ಥರನೂ ಹಾಕ್ತೀನಿ. ನಿಮಗೆ ಪೀಸಸ್ ಎಲ್ಲ ನಮ್ಗೆ ಆಗಲ್ಲ ಹಲ್ಲಿಗೆ ಅನ್ನೋರು ಇದನ್ನು ತುರ್ದೇನೆ ಸಹ ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅವಾಗ ಅಷ್ಟೇ. ಇವಾಗ ಈ ಮಿಕ್ಸ್ಚರ್ಗೆ ಬೆಲ್ಲನ ಕರಗಿಸಿಟ್ಕೊಂಡಿದ್ನಲ್ಲ ಅದನ್ನು ಶೋಧಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಒಟ್ಟಿಗೆ ಜಾಸ್ತಿ ಹಾಕ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಒಟ್ಟಿಗೆ ಜಾಸ್ತಿ ಬೆಲ್ಲದ ರಸನ ಹಾಕ್ಬಿಟ್ರೆ ಕೆಲವೊಮ್ಮೆ ತುಂಬ ತೆಳು ಆದಂಗೆ ಆಗ್ಬಿಡುತ್ತೆ. ಆವಾಗ ನೀವು ಮತ್ತೆ ಹುರ್ಗಡ್ಲೆ ಪೌಡರ್ ಮಾಡಿ ಅಥವಾ ಒಣ ಕೊಬ್ಬರಿನ ತುರಿದು ಎಲ್ಲನೂ ಹಾಕ್ಕೋಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಈ ಬೆಲ್ಲದ ರಸನ ಹಾಕ್ಕೋತಾ ಇದ್ದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕಲಸ್ ಉಂಡೆ ಕಟ್ಟೋ ಹದಕ್ಕೆ ನಾವು ಕಲಸಿಟ್ಕೊಂಡ್ರೆ ಸಾಕು. ಈ ತಂಬಿಟ್ಟು ಯಾವಾಗ್ಲೂ ತುಂಬ ಸ್ವೀಟಾಗಿರಬಾರ್ದು, ಮೈಲ್ಡಾಗಿ ಸ್ವೀಟಾಗಿರುತ್ತೆ. ನೋಡಿ, ಇವಾಗ ಉಂಡೆ ಕಟ್ಟೋ ಹದದಲ್ಲಿ ನಾನು ಆಗೋಷ್ಟು ಬೆಲ್ಲದ ರಸನ ಹಾಕಿ ಇಟ್ಕೊಂಡಿದ್ದೀನಿ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ದಪ್ಪ ದಪ್ಪದಾಗಿ ಈ ರೀತಿ ಉಂಡೆನ ಮಾಡಿ ಇಟ್ಕೊಂಡ್ರೆ ತಂಬಿಟ್ಟು ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಆ ಉಂಡೆ ನೋಡ್ತಾ ಇರ್ಬೇಕಾದ್ರೆ ತಂಬಿಟ್ಟು ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಎಳ್ಳು, ಕೊಬ್ಬರಿ ತುರಿ, ಒಣ ಕೊಬ್ಬರಿನ ಪೀಸ್ ಮಾಡಿ ಎಲ್ಲ ಹಾಕಿರ್ತೀವಲ್ವ, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಬರೀ ಹುರ್ಗಡ್ಲೆ ಟೇಸ್ಟ್ ಬರಲ್ಲ ಇದರಲ್ಲಿ, ನಮಗೆ ಎಳ್ಳು, ಕಡಲೆ ಬೀಜ ಎಲ್ಲದ್ರದ್ದು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಒಂದು ವಾರ ಹದಿನೈದು ದಿನದ ತನಕನೂ ಇಟ್ಕೋಬೋದು ಈ ತಂಬಿಟ್ಟನ್ನ. ತುಂಬಾ ಟೇಸ್ಟಿಯಾಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಆ್ಯಂಡ್ ಈ ತಂಬಿಟ್ಟು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಈವನ್ ವಯಸ್ಸಾದವ್ರೂ ಸಹ ತಿನ್ಬೋದು, ಅಷ್ಟು ಸಹ ಸಾಫ್ಟಾಗಿದೆ. ಕೆಲವೊಬ್ಬರು ತಂಬಿಟ್ಟು ಮಾಡಿದ್ದು ತುಂಬಾ ಗಟ್ಟಿ ಇರುತ್ತೆ. ಈ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಪ್ರತಿ ಸಲ ನೀವು ಶಿವರಾತ್ರಿ ಹಬ್ಬಕ್ಕೆ ಅಥವಾ ಯಾವಾಗಾದರೂ ತಂಬಿಟ್ಟು ಮಾಡಬೇಕು ಅಂತ ಅನ್ನಿಸ್ದಾಗ ಇದೇ ರೀತಿ ಹುರ್ಗಡ್ಲೆ ತಂಬಿಟ್ಟೆ ಮಾಡ್ಕೋತೀರಾ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಉಳಿದಂಥ ಬೆಲ್ಲದ ಪಾಕ ಏನಿದೆಯಲ್ಲ ಅದರಲ್ಲಿ ನಾನು ಬೆಲ್ಲದ ಪಾನಕ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಈ ರೀತಿ ತಂಬಿಟ್ಟು ಮಾಡಿದಾಗ ಸ್ವಲ್ಪ ಬೆಲ್ಲದ ಪಾಕ ಜಾಸ್ತಿನೇ ಮಾಡಿ ಇಟ್ಕೋತೀನಿ. ಕೆಲವೊಮ್ಮೆ ಕಡಿಮೆ ಆಗಿಬಿಡುತ್ತೆ. ಕಡಿಮೆ ಆದಾಗ ಮತ್ತೆ ಬೆಲ್ಲನ ಕಟ್ ಮಾಡಿ ಎಲ್ಲ ಕರಗಿಸಿ ಪ ರಸನ ಹಾಕೋದು ಸ್ವಲ್ಪ ಲೇಟ್ ಆದಂಗೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡ್ರೆ ಬೆಲ್ಲದ ಪಾನಕ ಮಾಡ್ಬೋದಲ್ಲ, ಚೆನ್ನಾಗಿ ಅನಿಸುತ್ತೆ ಇದು. ಸೊ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.